ಇಲ್ಲಿ ಇಲ್ಲಿ ಈ ಕಡೆ ಬಂದ್ಬಿಡಿ. ಅಣ್ಣ, ತಮ್ಮ ಹೆಸರು ಹೇಳಿ?
ಈಶ್ವರ ಅಂತೇಳಿ.
ಈಶ್ವರ ಅವರೇ, ಊರು?
ನಾವು ದೊರೆಕೆರೆ.
ಹಾಂ ಹಾಂ. ಅಲ್ಲೂ ಎಷ್ಟಣ್ಣ?
ಹಲ್ಲು ಆರು ಹಲ್ಲು ಮೊಳೆ.
ಆರು ಮಳೆ ಬಿದ್ದಾವ.
ಹಾಂ,
ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಒಂದು ಹತ್ತು ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ.
ಹ್ಞೂ, ನಡೀತಾ ಇದೆ.
ಪರವಾಗಿಲ್ಲ, ವ್ಯಾಪಾರ ನಡೀತಿದೆಯಾ? ಹಾಂ ಹಾಂ ಹಾಂ. ನೀವು ಎಷ್ಟು ದಿನ ಆಯ್ತು ಬಂದು?
ನಾವು ಮೊನ್ನೆ ಬಂದು ಮೂರು ದಿವಸ ಆಯ್ತು ಬಂದು.
ಇನ್ನು ಸೋಮವಾರದವರೆಗೂ ಇರುತ್ತಲ್ಲ?
ಹಾಂ, ಭಾನುವಾರ ಸೋಮವಾರ ಗಂಟೆ.
ಭಾನುವಾರ ಸೋಮವಾರ ಗಂಟೆ ಇರುತ್ತೆ.
ಭಾನುವಾರ ಸೋಮವಾರ ಗಂಟೆ ಇರುತ್ತೆ.
ಹ್ಞೂ,
ಹಾಂ,
ಹುಬ್ಳಿ ಧಾರವಾಡ ಕಡೆಯವರೆಲ್ಲ ಬಂದವ್ರೆ.
ಅದೇ ಅದೇ.
ಹಾಂ
ಒಳ್ಳೊಳ್ಳೆ ದನ ತಗೊಂಡು ಹೋಗ್ತಾರೆ.
ಹಾಂ, ಒಳ್ಳೇದು ಒಳ್ಳೇದು.
ಇದು ಕರ್ನಾಟಕದಲ್ಲೇ ಫೇಮಸ್ ಜಾತ್ರೆ.
ಹಾಂ,
ಹೌದೌದು, ಚುಂಚನಕಟ್ಟೆ ಅಂದರೆ ಭಾಳ ಫೇಮಸ್ಸು. ಈ ವರ್ಷ ಅಲ್ಲಿ ನೋಡಿ ಅಲ್ಲಿವರೆಗೂ ಹೋಗಿಬಿಟ್ಟಿದೆ.
ಹೌದೌದು
ನಾನು ಮೂರು ವರ್ಷದಿಂದ ಬಂದಿದ್ದೆ, ಅಲ್ಲಿ ಇಷ್ಟೇ ಇದ್ದಿದ್ದು, ಇಲ್ಲಿವರೆಗೂ ಇದ್ದಿದ್ದು.
ಹೌದು.
ಈ ವರ್ಷ ಭಾಳ ದೊ ದೊಡ್ಡದಾಗಿ ಬೆಳ್ಕೊಂಡ್ಬಿಟ್ಟಿದೆ.
ಕೊರೋನಾ ಐತಲ್ಲ, ಅದ್ರ ಕಡೆಯಿಂದ ಕಟ್ಟಿತಿಲ್ವಲ್ಲ.
ಹಾಂ, ಹೌದೌದು.
ಎರಡು ವರ್ಷ ಕಟ್ಟಲಿಲ್ಲ.
ಹ್ಞೂ,
ತಮ್ಮದು ಮೊಬೈಲ್ ನಂಬರ್ ಹೇಳಿ ಸರ್.
ತೊಂಬತ್ನಾಲ್ಕು ಎಂಬತ್ತು ಇನ್ನೂರ ಅರವತ್ತು ಇನ್ನೂರ ಇಪ್ಪತ್ತೇಳು.
ಹಾಂ ಅಣ್ಣ, ನಿಮ್ಮದು ಯಾವ ಊರು?
ದೊರೆಕೆರೆ.
ಎಷ್ಟೆಲ್ಲ ನೀವು?
ಆರಲ್ಲು ಮುಳೆ.
ಆರು ಮಳೆ ಇದೆ. ಎಷ್ಟು ಹೇಳ್ತೀರಾ ವ್ಯಾಪಾರ?
ಒಂದು ಇಪ್ಪತ್ತು.
ಹಾಂ ಹಾಂ, ಪರವಾಗಿಲ್ಲ, ನಡೀತಾ ಇದೆಯಲ್ಲ ವ್ಯಾಪಾರ.
ನಡೀತಾ ಇದೆ ಚೆನ್ನಾಗಿ ವ್ಯಾಪಾರ.
ಇವು ಮಾರಿದ್ರೆ ಮತ್ತೆ ನಿಮಗೆ ಇನ್ನೊಂದು ಬೇರೆ ತೊಗೊಂಡೋಗ್ಬೇಕಾ?
ಹ್ಞೂ, ತಗೋಬೇಕು.
ಬದಲಾಯಿಸ್ಕೊಂಡು ಹೋಗ್ಬೇಕು.
ಹಾಂ, ಬದಲಾಯಿಸ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಹಾಂ. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಚೆನ್ನಾಗಿದೆ ಕೆಲಸಕ್ಕೆ.
ಉಳುಮೆ ಮಾಡಕ್ ಬೇಕಲ್ಲ ಸರ್.
ಹಾಂ, ಅದು ಬೇಕಲ್ಲ ಉಳುಮೆ ಮಾಡೋಕ್ಕೆ.
ರೈಸ್ ಹೊಡಿಬೋದು, ರೈಸು.
ಹೌದಾ?
ಹಾಂ, ಇಲ್ಲ ಹೊಡಿಬೋದು.
ರೈಸ್ ಹೊಡೆದಿದ್ದೀರಾ ಇದಕ್ಕೆ? ರೈಸ್ ಹೋಗುತ್ತವಾ?
ಹಾಂ
ಹಾಂ, ಅದು ಗಾಡಿ ಎಲ್ಲ ಹೊಡಿತೀರಾ ನೀವು?
ಹಾಂ, ಗಾಡಿ ಎಲ್ಲ ಹೊಡಿತೀವಿ.
ಹಾಂ ಹಾಂ. ಅಷ್ಟು ಚುರುಕಿದಾವೆ ರೇಸ್ಗೆ ಹೋಗೋಷ್ಟು. ಹಾಂ, ಏನೋ ಬೇಕಿದ್ದರೆ ಹೇಳ್ತಾರೆ. ತಮ್ಮ ಮೊಬೈಲ್ ನಂಬರ್ ಹೇಳಿ.
Eight four three one eight two two eight zero one.
ನಿಮ್ಮ ಹೆಸರು ಅಂತ?
Harish.
Harish.
ಇವ್ಯಾರು ಅಣ್ಣ? ಚೆನ್ನಮಗೆರೆ. ಎಷ್ಟು ರೇಟು? ತೊಂಬತ್ತೈದು. ಅಣ್ಣ ಯಾವ ನಾವು?
ನಾವು ಇಲ್ಲೇ ಬೆಡತ್ರ
ಬೆಟ್ಟದಪುರ. ಎಷ್ಟೆಲ್ಲಾಗಿದೆ ಅಣ್ಣ?
ಕಡೆಯಲ್ಲಿ
ಕಡೆಯಲ್ಲೂ. ವ್ಯಾಪಾರ?
ನಾವು ತೊಂಬತ್ತೆಂಟು ಹೇಳ್ತಾರೆ.
ತೊಂಬತ್ತೈದು ಹೇಳ್ತಿದ್ದೀರ. ವರ್ಷ ವರ್ಷ ಇಲ್ಲಿ ಬಂದು ಮತ್ತೆ ಬೇರೆ ಯಾವ ಜಾತ್ರೆ?
ಹ್ಞೂ, ವರ್ಷ ವರ್ಷ ಬರ್ತೀವಿ.
ನಿಮ್ಮೂರಲ್ಲಿ ನಡೆಯುತ್ತಾ ಜಾತ್ರೆ?
ಬೇರೆ ಇಲ್ಲ, ಬೆಡತ್ರ.
ಬೆಟ್ಟದಪುರ. ಹಾಂ, ಇವು ನಿಮ್ಮವೇನಾ?
ಹಾಂ, ಅವು ನಮ್ಮ ಅವು ಕಡೆ
ಇವೆಷ್ಟಲ್ಲು ಕಡೆ. ಇವು ವ್ಯಾಪಾರ
ಒಂದು ಐವತ್ತು ವ್ಯಾಪಾರ ಆಗವೆ.
ಒಂದು ಐವತ್ತು ಆಗೋದ್ವಾ? ಚೆನ್ನಾಗಿದ್ದಾವೆ
ನಿನ್ನೆ ಮಾಡ್ಬೇಕಾ?
ಅಣ್ಣ. ಯಾವ ಇವು?
ಇವು ಕಂಚ್ಕಾರ್ ಕಪ್ಲು.
ಕಂಚಿಕಲ್ ಕೊಪ್ಪಲು. ಎಷ್ಟಲ್ಲಣ್ಣ?
ನಾಲ್ಕು ನಾಲ್ಕು ಕಲ್ಲು ಬಿದ್ದಾವೆ.
ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ ಒಂದು ಮೂವತ್ತೈದು.
ಕೆಲಸಕ್ಕೆಲ್ಲ ಹೆಂಗಿದಾವೆ? ಚೆನ್ನಾಗಿದ್ದಾವೆ?
ಕೆಲಸ ಚೆನ್ನಾಗವ.
ಹಾಂ
ನಾವು ಈಗ ತಂದಿರೋದು ಕಂಡವೆ.
ಹಾಂ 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 ಕೆಲಸ ಮಾಡಿದ್ದೀರಾ ನೀವು?
ನಾವು ಮಾಡಿಲ್ಲ, ಗೊತ್ತಿರೋ ನೆನ್ನೆ ಸ್ನೇಹಿತರುಗಳು ತಂದಿರೋದು.
ಹಾಂ ಹಾಂ ಹಂಗೆ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಮಂಜುನಾಥ್ ಅಂತ. Seven three four nine three two three eight zero three.
ಹೇಳ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಹೊಡ್ದಾಕ್ಬಿಡಲ್ಲ. ಸುಳ್ಳು ಹೇಳ್ಬಿಡಕ ಮನೇಲಿ ದುಡ್ಡು ಎತ್ಕೊಳ್ಳುವಂತ ಸುಳ್ಳು ಹೇಳ್ಬಿಡ. ಹೇಳಕ್ಕೂ ಮಾರ್ಗಿಲ್ಲ, ಬಿಡಕ್ಕೂ ಮಾರ್ಗಿಲ್ಲ.
ಈ ಕಡೆ ಬಬ್ರು.
ಹಿಂದ್ಗಡೆ ನಾವು ಹೋಗಕ್ಕಾಗತ್ತೆ, ಮುಂದ್ಗಡೆ.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ಪರಮೇಶ್.
ಪರಮೇಶ್ವರ. ಊರು?
ಮಿರ್ಲೆ.
ಬಿರ್ಲೆಯವರಾ? ಅಲ್ಲೇ ಪಕ್ಕನೇ.
ಹಾಂ, ಪಕ್ಕನೇ.
ಹಾಂ ಹಾಂ. ಭಾರಿ ಇದಾವೆ ಎತ್ತುಗಳು,
ಎತ್ಕೊಳ್ಳು.
ಭಾರಿ ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಹಾಂ, ಇದು ಯಾವಾಗ ನಿಮ್ಮದು ಪರಂಪರೆ, ಯಾವ ಕಾಲದಿಂದ?
ಯಾವ ಕಾಲದಿಂದ ಅಂತಾರೆ, ನಮ್ಮ ತಂದೆ ಕಾಲದಿಂದಲೂ, ನಮ್ಮ ತಂದೆಯವ್ರ ಕಾಲದಿಂದಲೂ ನಾವು ಇದೇ ಉದ್ಯೋಗ ಮಾಡ್ಕೊಂಬರ್ತಾ ಇದ್ದೀವಿ.
ಹಾಂ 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 ಮಾಡ್ಕೊಬೋದಾ ಇದ್ದೀರಾ.
ಹಾಂ,
ಈಗ ಎಷ್ಟಲ್ಲ ನೀವು?
ಇವು ಎರಡಲ್ಲು ಎರಡಲ್ಲು, ಅವು ಆರಲ್ಲು.
ಹಾಂ ಹಾಂ, ಅದು ಎರಡು ಎರಡು ಜೊತೆ. ಎಷ್ಟು ಜೊತೆ ಇದಾವೆ ಒಟ್ಟು?
ಒಟ್ಟಿಗೆ ಈಗ ನಮ್ಮವಂತ ಇವು ಎರಡು ಜೊತೆವೆ.
ಹಾಂ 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 ಓಕೆ ಓಕೆ.
ಈಗ ತಗೊಂಡಿದ್ದೀವಿ ನೋಡಿ ಅವನ ಜೊತೆ. ಈಗ ಹ್ಞೂ
ಈಗ ತೊಗೊಂಡ್ರಾ? ಹಾಂ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಎರಡು ಹತ್ತು, ಎರಡು ಇಪ್ಪತ್ತೈದು, ಎರಡು ಹದಿನೈದು ಹಿಂಗೆಲ್ಲ ನಡೀತಾ ಇದೆ ಸರ್.
ಹಾಂ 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 ಓಕೆ. ಪರ ಈ ವರ್ಷ ಚೆನ್ನಾಗಿ ನಡೀತಿದೆಯಲ್ಲ
ಎಸ್ ಸರ್, ಇವತ್ತಿಂದ ರನ್ನಿಂಗು ರನ್ನಿಂಗ್ ಇವತ್ತಿಂದ.
ರನ್ನಿಂಗು? ಹಾಂ ಹಾಂ ಹಾಂ. ಈಗ ಎರಡು ವರ್ಷ ಸ್ವಲ್ಪ ಸಮಸ್ಯೆ ಆಯ್ತಲ್ಲ?
ಎರಡು ವರ್ಷದಿಂದ ಇದ್ರ ಉದ್ಯೋಗವೇ ಇರಲಿಲ್ಲ ಸರ್.
ಹಾಂ,
ಹೊಟ್ಟಿತೋ ಕಟಾಕೊಳ್ಳೋದು, ಹೊಟ್ಟಿತೋ ನೀರು ತೋರ್ಕೊಳ್ಳೋದು, ಹೆಂಗೋ ನಮ್ಮ ಬಂಗ ಹತ್ತಾ ಇದ್ದೋ.
ಅದೇ. ಹಾಂ ಹಾಂ.
ಇದೊಂದು ನಮಗೆ ವರ್ಷಕ್ಕೊಂದ್ಸಲ ಇದು ಬಾ ಅಂತ.
ಹೌದು ಹೌದೌದು, ಬೇಕಲ್ಲ.
ಹಾಂ
ಹಾಂ, ಆ ಕಾಲದ ಯಾ ನೀವು ಚಿಕ್ಕವರಿಂದನೂ ಬರ್ತಾಯಿದ್ದೀರಾ ಇಲ್ಲಿ?
ಹಾಂ, ನಾವು ಚಿಕ್ಕವರಿಂದಲೂ ಸರ್, ಚಿಕ್ಕವರಿಂದಲೂ ನಾವು ಇದೇ ಉದ್ಯೋಗ ನಮಗೆ.
ಹಾಂ, ಅದೇ. ತಮ್ಮದು ಮೊಬೈಲ್ ನಂಬರು ಸರಿ?
Double nine zero one six double one seven one three.
ಹಾಂ. ಇವಾಗ ತಗೊಂಡ್ರು ಅಂದ್ರಲ್ಲ ಅವರು? ಹಾಂ, ಅದೇ ಅದೇ. ಎಷ್ಟಲ್ಲಿ ಇವು? ಅಲ್ಲೂ ಎರಡೆರಡಲ್ಲ?
ಎರಡಲ್ಲು.
ಎಷ್ಟಾದ ಅಣ್ಣ ಇವು?
ಒಂದು ನಲವತ್ತೈದು ಅದ.
ಒಂದು ನಲವತ್ತೈದು. ಚೆನ್ನಾಗಿದೆ. ಇವು ಯಾವ ಅಣ್ಣ?
ಕೊಟ್ವಳ್ಳಿ,
ಮುಂದೆ ಬನ್ನಿ. ಯಾವ ತಾಲೂಕು ಬರುತ್ತೆ?
ಪಿರಿಯಾಪಟ್ಟಣ ತಾಲೂಕು.
ಪಿರಿಯಾಪಟ್ಟಣ. ಪಿರಿಯಾಪಟ್ಟಣ ಅಂದ್ರೆ ಭಾಳ ಜನ ಬರ್ತೀರಾ?
ಹ್ಞೂ, ಆ ಕಡೆನೇ ಜಾಸ್ತಿ.
ಅಲ್ಲಿಂದಲೂ ಸುಮಾರು ಜನ ಇದ್ದಾರೆ.
ಹ್ಞೂ, ಆ ಕಡೆನೇ ಜಾಸ್ತಿ ಬರೋದು.
ಹೌದೌದು. ಈ ಜಾತ್ರೆಗೆ ಅವರೇ ಜಾಸ್ತಿ ಅಲ್ಲ?
ಹಾಂ, ಅದೇ ಆ ಕಡೆನೇ ಸೈಡ್ ಜಾಸ್ತಿ. ಬೆಟ್ಟದಪುರ, ಪಿರಿಯಾಪಟ್ಟಣ ಸುತ್ತಮುತ್ತ ಹಳ್ಳಿನೇ ಜಾಸ್ತಿ.
ಹೌದೌದು. ರೇಟು
ರೈಟು ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತೀವಿ. ಚೆನ್ನಾಗಿದ್ದಾವೆ. ಮತ್ತು ಬೇರೆ ಜಾತ್ರೆನೂ ಬರ್ತಿರ್ತೀರಾ?
ಹ್ಞೂ, ಇಲ್ಲ, ಇದೊಂದೇ ಜಾತ್ರೆ ಬರೋದು ನಾವು.
ಯಾವ ಜಾತ್ರೆ ನಿಮ್ಗೆ ಹತ್ರ ಇದೆ?
ನಮ್ಗೆ ನಿಯರ್ ಅಂದರೆ ಇದೊಂದೇ,
ಹೌದೌದು. ಆ ಕಡೆ ದೂರ ಆಗ್ಬಿಡ್ತವೆ ನಿಮಗೆಲ್ಲ.
ದೂರ ಆಯ್ತದಲ್ಲ.
ಹಾಂ, ಬನ್ನಿ, ಒಳ್ಳೆ ಚೆನ್ನಾಗಿದ್ದಾವೆ ಎತ್ತುಗಳು.
ಹಾಂ, ಬರ್ತೀವಿ.
ಆ ಜಾತ್ರೆ ಬನ್ನಿ, ಒಳ್ಳೆ ವ್ಯಾಪಾರ ಆಗ್ತವೆ.
ಯಾವ ಜಾತ್ರೆಯಲ್ಲಿ?
ಸಿದ್ಧಗಂಗೆ ಆಗ್ಬೋದು, ಮಾಗಡಿ ಆಗ್ಬೋದು, ಬಂದರೆ ವ್ಯಾಪಾರ ಆಗ್ತದೆ ಚೆನ್ನಾಗಿ.
ಹ್ಞೂ ಸರಿ.
ನಮ್ಮ ಮೊಬೈಲ್ ನಂಬರ್ ಹೇಳಿ.
Eight seven double two six one six eight seven nine.
ಸ್ವಾಮಿ, ತಮ್ಮ ಹೆಸರು ಹೇಳಿ?
ವೆಂಕಟೇಶು.
ವೆಂಕಟೇಶ್ವರ. ಊರು?
ಕೊತ್ತುವಳ್ಳಿ,
ಕೊತ್ತವಳ್ಳಿ ಅಂತನಾ? ಯಾವ ತಾಲೂಕು? ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ ತಾಲೂಕು.
ಹಾಂ ಹಾಂ ಹಾಂ. ಕಡೆ ಅಲ್ಲ?
ಹಾಂ, ಕಡೆ ಕಡೆ.
ಹಾಂ, ವ್ಯಾಪಾರ ಏನು ಹೇಳ್ತೀರಣ್ಣ?
ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹಾಂ,
ಹಾಂ ಹಾಂ. ಯಾವ ಯಾವ ಕಾಲದಿಂದ ಬರ್ತೀರಾ ನೀವು ಇಲ್ಲಿ ಚುಂಚನಕಟ್ಟೆಗೆ?
ಆರಾಗ ಮೂವತ್ತು ವರ್ಷ ಬರ್ತೀವಿ.
ಮೂವತ್ತು ವರ್ಷದಿಂದನು.
ಹಾಂ, ನಮ್ಮ ತಂದೆಯವ್ರ ಕಾಲದಿಂದ ಬರ್ತಾವ್ರೆ.
ಹಾಂ, ತದೆ ಕಾಲದಿಂದನು. ಹಾಂ, ಇವು ಕರುಗಳು ಒಂಟಿನ ಇದು?
ಹಾಂ, ಒಂಟಿ.
ಇದಕ್ಕೆ ಎಷ್ಟು ಹೇಳ್ತೀರಾ?
ಮೂವತ್ತು ಹೇಳ್ತಿದ್ದೀನಿ.
ಮೂವತ್ತು ಹೇಳ್ತೀರಿ. ಸೊ ಇವ್ಯಾರವು? ಯಾರು ಇಲ್ಲ ಇಲ್ಲಿ? ಅಣ್ಣ, ತಮ್ಮ ಹೆಸರು ಹೇಳಿ?
ಹರೀಶ್ ಅಂತೇಳಿ, ಆಡ್ಡಿಯ.
ಊರು? ಆಡ್ಯ ಅವರಾ? ಹಾಂ ಹಾಂ. ಕರುಗಳು ಚೆನ್ನಾಗಿ ಸಾಕಿದ್ದೀರಾ?
ಹೌದು ಸರ್.
ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇನ್ನೂ ಅಲ್ಲಾಗಿಲ್ಲ ಸರ್.
ಹಾಂ, ಇನ್ನು ವರ್ಷ ಬೇಕಾ ಅಲ್ಲಾಗಲಿಕ್ಕೆ?
ಹೌದು ಸರ್, ಈ ನೆಕ್ಸ್ಟ್ ಇಂಥ ಇದಕ್ಕೆ ಅಲ್ಲಾಗುತ್ತೆ, ಅಲ್ಲಾಗುತ್ತೆ
ಹಾಂ, ಮುಂದಿನ ಜಾತ್ರೆಗೆ ಅಲ್ಲಾಗಿರ್ತವೆ. ಚೆನ್ನಾಗಿದ್ದಾವೆ. ಇದು ಹೆಂಗೆ ನಿಮ್ಮ ಸಂಪ್ರದಾಯ ಏನೋ ಇದು ಈ ಥರ ಸಾಕೋದು?
ಸರ್. ನಮ್ಮ ತಾತವ್ರು ಮಾಡ್ತಿದ್ರು, ನಮ್ಮ ತಾತವರಿಂದ ನಮ್ಮ ತಂದೆ, ತಂದೆಯವರಿಂದ ನಾವು ಮಾಡ್ತೀವಿ.
ಹಾಂ ಹಾಂ, ನೀವು ಮಾಡ್ತಾಯಿದ್ದೀರಾ. ಆ ಪರಂಪರೆ ಹಂಗೆ ಉಳಿಸ್ಕೊಂಡು ಬರ್ತಾ ಇದ್ದೀರಾ.
ಹೌದು ಸರ್.
ಇನ್ನೂ ಎಷ್ಟಿದೆ ಮನೇಲಿ?
ಸರ್ ಮನೇಲಿ ಒಂದು ಮೂರು ಬನ್ನೂರು ಟಗರಿದೆ, ಒಂದು ಜೊತೆ ಹಸ್ಗಳಿದೆ.
ಹಾಂ ಹಾಂ, ಓಕೆ. ಇವು ಶೋಕಿಗೆ
ನಮ್ಮ ಹೌದು ಸರ್, ಅಂದರೆ ಆರಾಮನೂ ಮಾಡ್ತೀವಿ, ಜಮೀನೆಲ್ಲ ಇದೆ.
ಆರಂಭನ ಮಾಡ್ತೀರಾ?
ಅದ್ರ ಜೊತೆಗೆ ನಮ್ಮದು ವೀರಗಾಸೆ ಕಲಾವಿದರು.
ನೀವು ಕಲಾವಿದ್ರಾ?
ಹೌದು
ಹೌದಾ? Okay okay, nice. ತಮ್ಮದು ಮೊಬೈಲ್ ನಂಬರ್ ಸರಿ?
ಸರ್. ಒಂಬತ್ತು ಒಂದು ಆರು ನಾಲ್ಕು ಸೊನ್ನೆ ಒಂದು ಎರಡು ಮೂರು ಎಂಟು ಆರು
ಹಾಂ, ಎಷ್ಟು ಹೇಳಿದ್ರಿ ವ್ಯಾಪಾರ?
ಸರ್. ಒಂದು ಎಂಬತ್ತು ಹೇಳ್ತಾರೆ.
ಒಂದು ಎಂಬತ್ತು ಹೇಳಿದ್ರು. ಹಾಂ ಹಾಂ, ಆಯ್ತು ಆಯ್ತಣ್ಣ. ಯಾವೂರವಣ ನಿಂದ? ಯಾವುದು? ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಿ ವ್ಯಾಪಾರ?
ಒಂದು ಇಪ್ಪತ್ತು. ಚೆನ್ನಾಗಿದ್ದಾವೆ. ನೀವು ತೊಗೊಳ್ಲಿಕ್ಕೆ ನೋಡ್ತಾ ಇದ್ದೀರಾ? ನಿಮ್ದು ಊರಣ್ಣ?
ನಮ್ಮ ದೇವನಹಳ್ಳಿ.
ದೇವನಹಳ್ಳಿ. ಅಲ್ಲಿಂದ ಬಂದ್ರಾ? Okay okay. Devanahalli ಹತ್ರ ಅವರು?
ಸೋಲೂರು.
ಸೋಲೂರು.
ನಮ್ಮದು ತೆಮ್ಮನಗೆರೆ.
ಹಾಂ ಹಾಂ ಹಾಂ. ಚೆನ್ನಾಗಿ ಸೇರಿದೆ ಜಾತ್ರೆ.
ಚೆನ್ನಾಗಿ ಸೇರಿದ್ವಿ.
ಹಾಂ, ಘಾಟಿಗೆಲ್ಲ ಮಾಡಿದ್ರ ನೀವು? ಮುಗಿಸ್ಕೊಂಬಂದ್ರಾ?
ಹ್ಞೂ, ಬಂದಿದ್ದೀವಿ, ಗಟ್ಟಿಗೆ ಮಾರ್ಕೊಂಡಿದ್ದೀವಿ.
ಅದೇ ಅದೇ. ಹಾಂ, ನೋಡಿ ನೋಡಿ, ಚೆನ್ನಾಗಿದೆ.
ನಾವು ತೆಮ್ಮನಗೆರೆ.
ಹೌದಾ?
ಹ್ಞೂ, ನಾಲ್ಕಲ್ಲಿ ಈಗ
ನಾಲ್ಕಲ್ಲು ಚೆನ್ನಾಗಿದೆ.
ಹಾಂ, ಒಂಟಿ ಜೊತೆ ಇದ್ದ ಕೂಟ ಇರಲಿಲ್ಲ, ಅವು ಕೊಟ್ಬಿಟ್ಟ ಒಂಟಿ.
ಸರ್ ನಮಸ್ತೆ.
ನಮಸ್ತೆ ಅಣ್ಣ, ತಮ್ಮ ಹೆಸರು ಹೇಳಣ್ಣ?
ಶೇಖರ್.
ಶೇಖರ್ ಅವರೇ, ಮಿರ್ಲಿ ಅವರಾ?
ಮಿರ್ಲರ್ ನಾವು.
ಹಾಂ ಹಾಂ. ಎಷ್ಟಲ್ಲ ಅಣ್ಣ ಇದು?
ಇವು ಅಲ್ಲೂ ಕೂಡಿದೆ.
ಕೂಡಿದೆಯಾ? ಹಾಂ, ಭಾರಿ ಇದೆ. ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಅವಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದ್ದೀವಿ.
ಒಂದು ನಲ್ವತ್ತು. ನಿಮ್ಮ ಹತ್ರ ಯಾವಾಗಲೂ ಇರಬೇಕಾ?
ನಮ್ಮ ವ್ಯಾಪಾರ.
ಇವು ಮಾರಿದ್ರು ಮತ್ತೆ ಬೇರೆ ತೊಗೊಂಡೋಗ್ತೀರಾ?
ಹಾಂ, ಬೇರೆ ತಗೋತೀವಿ. ಎರಡು ಜೊತೆ ನಮ್ಮವೇ ಇವು.
ಇವೆರಡು ನಿಮ್ಮವೇ? ಹಾಂ ಹಾಂ. ಯಾವ ದೊಡ್ಡತೆ ಬೇಕು ನಿಮಗೆ?
ದೊಡ್ಡ ದೊಡ್ಡ ಇವೇ ಸಣ್ಣವು.
ಹಾಂ ಹಾಂ
ಕಳ್ಸರಿ ಎಲ್ಲ ದೊಡ್ಡ ದೊಡ್ಡವೇ ಇದ್ದವು. ಈ ಸರಿ ಚಿಕ್ಕ.
ಹಾಂ ಹಾಂ ಹಾಂ. ಎರಡು ವರ್ಷ ಸ್ವಲ್ಪ ಜಾತ್ರೆ ಸರಿ ಆಗಲಿಲ್ಲಲ್ಲ?
ಹಾಂ, ನಾಲ್ಕೈದು ವರ್ಷದಿಂದ ಜಾತ್ರೆ ಎಲ್ಲ ಟಿಕೆಟ್ ಬಿಡಿ.
ನಾಲ್ಕು ವರ್ಷದಿಂದನೂ?
ನಾಲ್ಕೈದು ವರ್ಷ ಆಗೋಯ್ತು.
ಹಾಂ, ಸರಿಯಾಗಿ ಎರಡು ಸಾವಿರದ ಹದಿನೆಂಟರ ಬಂದಿದ್ದು, ಯಾವಾಗ ಚೆನ್ನಾಗಿತ್ತು, ಅದೇ ಲಾಸ್ಟ್ ಮೋಸ್ಟ್ಲಿ.
ಹಿಡ್ಕೋದ ಇದ್ರತಾವ ಹಂಗೆ ಗುರು ಬಗ್ಗಿರ್ತಾವ ಹಂಗೆ ಓಡಿಸಿ.
ಹಾಂ, ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ?
ಸರ್ ಎಂಬತ್ತೈದು ಐವತ್ತು ಎಂಬತ್ತೊಂದು ಹನ್ನೊಂದು ಎಪ್ಪತ್ತಾರು.
ಇಲ್ಲ, ಜೋರಾಗಿ ಹೇಳಿ.
ಎಂಬತ್ತೈದು ಐವತ್ತು ಎಂಬತ್ತೊಂದು ಹನ್ನೊಂದು ಎಪ್ಪತ್ತಾರು.
ಹಾಂ, ಇವು ಬನ್ನಿ ಅಣ್ಣ ಇಲ್ಲಿ. ಇವೆಷ್ಟಲ್ಲು
ಸರ್ ಇವು ಇವು ಆರಂಭದಿಂದ ಮಳೆ ಕೆಡಗವೆ.
ಈಗ ಚೆನ್ನಾಗಿ ಸಾಕ್ತೀರಾ ನೀವು?
ಹಾಂ, ಪರವಾಗಿಲ್ಲ.
ಹಾಂ,
ಏನು ಹಾಕೋದಿನ ಸಾಕ್ತಾ ಇದ್ವಿ ಮಾಮೂಲಿ.
ಅದೇ ಅದೇ. ನಿಮ್ಮ ಕಡೆ ಮೇವಿಗೇನು ಇದಿಲ್ಲ, ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ.
ಹಾಂ, ಎಲ್ಲ ಕಡೆದು ತೊಂದರೆ ಇದೆ ರೈತರಿಗೆ. ಎಲ್ಲಿ ನೆಮ್ಮದಿಯಾಗಿದ್ದದು ಬಿಡಿ, ಅದ್ರ ಬಗ್ಗೆ ಕೇಳೋದು ಬೇಡಿ.
ಹಾಂ ಹಾಂ ಹಾಂ, ಮಾಡಲೇಬೇಕು.
ಏನು ಆಸಕ್ತಿ ಇರೋರು ಮಾಡಲೇಬೇಕಲ್ವಾ? ಹಾಂ, ಏನಾರ ಆಗಲಿ ಮಾಡಲೇಬೇಕು.
ಹೌದೌದು, ಕೊಂಡಾದರೂ ಮಾಡಲೇಬೇಕಲ್ಲ. ಅದೇ ಅದೇ. ಹಾಂ,
ಏನಿದೆ ಅದರಲ್ಲಿ ಆಸಕ್ತಿ ಇರೋರು ಮಾಡೋದು ಮಾಡ್ತಾವ್ರೆ.
ಮಾಡಲೇಬೇಕು. ಹೌದು.
ನಾವು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ವಿ ಕಂಟಿನ್ಯೂ ಆಗಿ.
ಇದು ವ್ಯಾಪಾರ
ವ್ಯಾಪಾರ ಇವು ಒಂದು ನಲ್ವತ್ತು ಹೇಳ್ತಾ ಇದ್ವಿ
ಒಂದು ನಲ್ವತ್ತು ಹೇಳ್ತಿದ್ದೀವಿ. ಬೇರೆ ಯಾವ ಜಾತ್ರೆ ಬರ್ತೀರಾ?
ನಾವು. ಯಾಮಗಿರಿ ಬಿಟ್ಟರೆ ನೆಲ್ಲು ಹೋಗಲ್ಲ. ಚುಂಚನಕಟ್ಟೆ ಯಾಮಗಿರಿ.
ಹೆಂಗೆ ಎರಡು. ಹಾಂ.